ಕೋಲಾರ ಜಿಲ್ಲೆ ಹುಡುಗ, ನಿಮ್ಮ ಕರ್ನಾಟಕದ ಹುಡುಗ, ನಾವೆಲ್ಲ ಹೊಸ ಹೊಸಬರು ಎಲ್ಲ ಸೇರಿ ಒಂದು ಹೊಸ ಚಲನಚಿತ್ರವನ್ನು ಮಾಡಿದ್ದೀವಿ. ಕರ್ನಾಟಕ ರಾಜ್ಯಾದ್ಯಂತ ಎಲ್ಲ ಕಡೆಯೂ ಒಳ್ಳೆಯ ಪ್ರತಿಕ್ರಿಯೆ ಬರ್ತಾ ಇದೆ. ನೀವೆಲ್ಲರೂ ಸೇರಿ ನಾವು ಹೊಸಬ್ರು, ನಮಗೆಲ್ಲ ಪ್ರೋತ್ಸಾಹ ಕೊಡಬೇಕು. ಇದೇ ರೀತಿ ಸಿನಿಮಾ ನೋಡಿ ನಮ್ಮಂಥ ಹೊಸಬ್ರನ್ನ ಬೆಳೆಸಬೇಕು. ಇದು ನನ್ನ ಸಿನಿಮಾ ಅಲ್ಲ, ನಿಮ್ಮ ಸಿನಿಮಾ. ನೀವೆಲ್ಲ ನೋಡಿ ಆಶೀರ್ವಾದ ಮಾಡಬೇಕಾಗಿ ವಿನಂತಿ. Thank you.
ಇನ್ನೇನು
ಈ ಸಿನಿಮಾದ ಡೈರೆಕ್ಟರ್ ಬಂದ್ಬಿಟ್ಟು ನರೇಶ್ ಸಿದ್ದಘಟ್ಟ ಅಂತ ನಮ್ಮ ಫ್ರೆಂಡು. ಪ್ರೊಡ್ಯೂಸರ್ ಬಂದು ಕಲಾವತಿ ನಮ್ಮ ಅಕ್ಕ. ನಾವೆಲ್ಲ ಸೇರಿ ಕಷ್ಟಪಟ್ಟು ಸಿನಿಮಾ ಮಾಡಿದ್ದೀವಿ. ನಮ್ಮ ಕರ್ನಾಟಕ ಜಿಲ್ಲೆಯಲ್ಲಿ ಮೂವಿ ಸಿನಿಮಾದ ಹೆಸರು ಇನಿಯನ ಆತ್ಮ ಅಂತ. ಆ ಸಿನಿಮಾದಲ್ಲಿ ನಾನು ನಾಯಕ ನಟನಾಗಿ ಮಾಡಿದ್ದೀನಿ. ನೀವೆಲ್ಲ ನಮ್ಮ ಕರ್ನಾಟಕದವರು, ಮೊದಲನೇ ಸಿನಿಮಾ ನಾವು ಮಾಡಿರೋದು. ನೀವೆಲ್ಲ ಸಹಕಾರ ಕೊಟ್ಟು ಪ್ರೋತ್ಸಾಹ ಮಾಡಿದ್ರೆ ಇನ್ನು ಮುಂದೆ ಇನ್ನಷ್ಟು ಸಿನಿಮಾನ ಮಾಡಿ ಒಳ್ಳೆಯ ಮೆಸೇಜನ್ನು ಕೊಡ್ತೀವಿ ಅಂತ ಹೇಳ್ತಾ ನಿಮ್ಮ ಆರೈಕೆ ನಮಗಿರಲಿ. Thank you.
ಎಲ್ಲೆಲ್ಲಿ ಮಾಡಿದ್ರಿ ಚಿತ್ರ?
ಮಂಡ್ಯ, ಮೈಸೂರು, ಮಂಗಳೂರು, ಕೋಲಾರ, ಬಂಗಾರಪೇಟೆ ಈ ಕಡೆ ಎಲ್ಲ ಕಡೆ ಮಾಡಿದ್ವಿ ಸರ್. ಮುಲ್ಬಾಗಲ್ ಎಲ್ಲ ಎಲ್ಲ ಮಾಡಿದ್ವಿ ಸರ್. ತಂಡ ಮಧ್ಯಾಹ್ನ ಒಂದು ಒಂದು ಒಂದೂವರೆಗೆ ಬಂದು ಎಲ್ಲ ಎಲ್ಲ ಟ್ಯಾಕ್ಸಿಯಲ್ಲಿ ಹೋಗ್ತಾ ಇದ್ದಾರೆ. ಇಲ್ಲಿಗೆ ಒಂದೂವರೆಗೆ ಬರ್ತಾರೆ. ನಮ್ಮ ಚಿತ್ರತಂಡ ಎಲ್ಲ ಬರ್ತಾರೆ. ಓಕೆನಾ?
ಸಿನಿಮಾ ಆಗಿದೆ, ಸಿನಿಮಾ ಆಗಿದೆ, ಸಿನಿಮಾ ಹೇಗೆ ಸಿನಿಮಾ ಆಗಿದೆಪ್ಪ, ಸಿನಿಮಾ ಆಗಿದೆ,
ಸರ್ ಸರ್ ಒಳ್ಳೆ ಸೂಪರ್ ಆಗಿದೆ ಸರ್.
ಕತೆ ಕತೆ ಐತೆ.
ಕ್ಲಿಕ್ ಆಗ್ಬೇಕು. Super super.
ನೋಡ್ಬೋದು ರೀ, ನಮ್ಮ ಮಹೇಶ್ ಬಾಸ್ ನೋಡ್ಬೋದು, ಚೆನ್ನಾಗಿದೆ, ಪರವಾಗಿಲ್ಲ,
ಸಿನಿಮಾ ಆಗಿದೆ.
ಚೆನ್ನಾಗಿದೆ.
ಚೆನ್ನಾಗಿದೆ ಸರ್, ನೋಡ್ಬೋದು.
ಚೆನ್ನಾಗಿದೆ.
ಸೂಪರ್ ಚೆನ್ನಾಗಿದೆ ಮೂವಿ. ಸೂಪರ್ ಆಗಿದೆ ಸಿನಿಮಾ ಮಾತ್ರ. ಹೋಗಿ ಇನ್ನೂ ಒಂದು ಶೋ ಹೋಗಿದೆ, ಹೋಗಿ ನೋಡ್ರಿ.
ಸಿನಿಮಾ ಆತ್ಮ ದಾಸರಸಲ್ ಅವರು ಹೀರೋ ಅವರು, ಕೋಲಾರ ಡೈರೆಕ್ಟರ್ ಅವರು, ತುಂಬಾ ಚೆನ್ನಾಗಿದೆ.
ನೋಡಬೇಕು.
ಎಲ್ಲರೂ ದಯವಿಟ್ಟು
ಮಾಡಿರೋದಕ್ಕೆ ಸಂತೋಷ. ಎಲ್ಲ ಸಹ ಪ್ರೋತ್ಸಾಹ ಮಾಡಬೇಕು ಅವ್ರಿಗೆ.
ಎಲ್ಲರೂ ದಯವಿಟ್ಟು ಈ ಥಿಯೇಟ್ರಲ್ಲಿ ಬಂದು ಸಿನಿಮಾ ನೋಡ್ರಿ, ಚೆನ್ನಾಗಿದೆ ಸಿನಿಮಾ. ಬಂಗಾರಪೇಟೆ ತಾಲೂಕು ದಾಸರಸಲ್ ಹುಡುಗರು, ಕೋಲಾರ ಟೀಮ್ ಅವರು, ದಯವಿಟ್ಟು ಥಿಯೇಟ್ರಲ್ಲಿ ಬಂದು ಸಿನಿಮಾ ನೋಡ್ರಿ.
ಸೂಪರ್ ಮೂವಿ ಮಾತ್ರ ಸೂಪರ್ ಸೂಪರ್ ಬ್ಲಾಕ್ ಬಸ್ಟರ್.
ಫ್ಯಾಮಿಲಿ ಎಲ್ಲರೂ ಬಂದು ನೋಡ್ಬೋದು, ತುಂಬ ಚೆನ್ನಾಗಿದೆ ಫಿಲಿಮು. ದಯವಿಟ್ಟು ಜನ ಸಹಕರಿಸಬೇಕು ಅಂತ ಕೋರ್ತಾ ಇದ್ದೀನಿ. ದಾಸರಳ್ಳಿ ಬಾಬು ಅವರು ಇನ್ನೂ ಚೆನ್ನಾಗಿ ಬೆಳೀಲಿ ಅಂತ, ಮುಂದೆ ಮುಂದೆ ಚೆನ್ನಾಗಿ ನೋಡ್ಬೇಕಂತ. ಮೂವಿ ತುಂಬ ಚೆನ್ನಾಗಿದೆ, ದಯವಿಟ್ಟು ಫ್ಯಾಮಿಲಿ ನೋಡ್ಬೋದು. ಒಂದ್ಸತಿ ಸಹಕರಿಸಿ ಚೆನ್ನಾಗಿ ಅಂತ ಕೋರ್ತಾ ಇದ್ದೀವಿ. ದಯವಿಟ್ಟು ಬಾಬುಗೆ ಜೈ.
NIRMAY MEDIA CHANNEL ವೀಕ್ಷಿಸಿ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.